ಬಂಧುಗಳೇ ನಮಸ್ಕಾರ. ಶರವೇಗದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಭೂತಕೋಲ ಮತ್ತು ಅದರ ಹಿನ್ನೆಲೆಯನ್ನ ಸಂಪೂರ್ಣವಾಗಿ ತಿಳಿಸುವ ಸಣ್ಣ ಪ್ರಯತ್ನ ಮಾಡುತ್ತೇನೆ. ಭೂತಕೋಲ ಅಂದರೆ ತುಳುನಾಡಿನ ಜನರ ದೈವ ಆರಾಧನೆ. ಅಂದರೆ ಇದು ಕೇವಲ ಪೂಜೆ ಅಲ್ಲ, ಒಂದು ಜೀವನ ಪದ್ಧತಿ, ಸಂಸ್ಕೃತಿ ಮತ್ತು ನಂಬಿಕೆಯ ಶಕ್ತಿಯಾಗಿ ಇವತ್ತು ನಡೆಯುತ್ತಿದೆ. ಹಳೆಯ ಕಾಲದಲ್ಲಿ ತುಳುನಾಡಿನ ಜನರು ಕಾಡು, ನದಿ, ಬೆಟ್ಟ ಎಲ್ಲವನ್ನು ದೇವತೆಗಳ ರೂಪದಲ್ಲಿ ಕಾಣುತ್ತಿದ್ದರು. ಈ ಸಮಯದಲ್ಲಿ ದೇವಾಲಯಗಳು ಇರಲಿಲ್ಲ, ಪುಸ್ತಕಗಳು ಇರಲಿಲ್ಲ. ಜನ ನೈಸರ್ಗಿಕ ಶಕ್ತಿಗಳಿಗೆ ನಂಬಿಕೆ ಇಟ್ಟು ಭೂತ ಅಥವಾ ದೈವ ಎಂಬ ರೂಪದಲ್ಲಿ ಪೂಜೆ ಮಾಡುತ್ತಿದ್ದರು. ಪುರಾಣಗಳ ಪ್ರಕಾರ ದೈವಗಳು ಅಂದರೆ ದೇವರುಗಳು ಜನರ ಹಿತಕ್ಕಾಗಿ ಭೂಮಿಗೆ ಬಂದವರಾಗಿದ್ದಾರೆ. ಅವರು ಜನರ ನ್ಯಾಯಕ್ಕಾಗಿ ಹೋರಾಡಿ ಕೊನೆಗೆ ಭೂತ ಅಂದರೆ ದೈವ ಎಂಬ ಅರ್ಥ. ಆ ಕಾಲದ ಸಮಾಜದಲ್ಲಿ ಒಂದು ನ್ಯಾಯಾಲಯದ ಅಗತ್ಯತೆ ಇತ್ತು. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವ ನ್ಯಾಯಾಲಯ ಈ ಭೂತಕೋಲವನ್ನ ಶುರು ಮಾಡಿದ್ದರು ಎಂದು ಪುರಾಣಗಳ ಪ್ರಕಾರ ಹೇಳಲಾಗುತ್ತದೆ. ಪೊಲೀಸರು ಇರಲಿಲ್ಲ, ನ್ಯಾಯಾಲಯಗಳು ಇರಲಿಲ್ಲ, ರಾಜರು ಇರಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಶುರುವಾಗಿದ್ದೇ ಜನರ ನಂಬಿಕೆಯ ಭೂತಕೋಲ ಅಥವಾ ದೈವಾರಾಧನೆ. ಸುಳ್ಳು ಹೇಳೋದಂದ್ರೆ ಭಯಪಡುತ್ತಿದ್ದರು. ಏಕೆಂದರೆ ದೈವ ನಿಜ ಸುಳ್ಳು ದೈವಗಳಿಗೆ ತಿಳಿಯುತ್ತಿತ್ತು ಎನ್ನುವ ನಂಬಿಕೆ ಇತ್ತು. ಈ ಕೋಲ ಎಂಬ ಪದದ ಅರ್ಥ, ಕೋಲ ಅಂದರೆ ಸಂಸ್ಕೃತದ ಕೌಲ ಅಥವಾ ಕೋಲು ಅಂದರೆ ಆರಾಧನೆ ಅಥವಾ ಸೇವೆ ಎಂದರ್ಥ. ಭೂತಕೋಲ ಅಂದರೆ ದೈವದ ಆರಾಧನೆ ಅಥವಾ ಸೇವೆ ಅಂತ ತಿಳಿದುಕೊಳ್ಳಬಹುದು. ಪ್ರತಿ ಹಳ್ಳಿಯು ತಮ್ಮದೇ ಆದ ದೈವವನ್ನು ಆರಾಧಿಸತೊಡಗಿದವು. ಕೋಲ ಸಮಯದಲ್ಲಿ ಹಾಡು, ನೃತ್ಯ, ಮಾತು ಮತ್ತು ನ್ಯಾಯ ಹೇಳುವ ಸಂಪ್ರದಾಯ ಇಂದಿನವರೆಗೂ ನಡೆದುಕೊಂಡು ಬಂದಿದೆ. ಜನರು ಕೋಲದ ದಿನ ದೈವಕ್ಕೆ ಮೊರೆ ಹೋಗಿ ತಮ್ಮ ಸಮಸ್ಯೆ ಹೇಳುತ್ತಿದ್ದರು. ಹೀಗೆ ತುಳುನಾಡಿನ ಪ್ರಾಚೀನ ಸಂಸ್ಕೃತಿಯು ಜೀವಂತ ಭೂತಕೋಲ ಆಗಿ ಬೆಳೆದಿತು. ಮಾನವನಿಗೆ ನ್ಯಾಯ ಹಾಗೂ ಸತ್ಯ ನಡೆದುಕೊಳ್ಳುವುದಕ್ಕಾಗಿ ದೇವರು ಭೂಮಿಗೆ ಬಂದನು, ಜಗದಲ್ಲಿ ನೆಲೆಸಿದನು ಎನ್ನುವ ನಂಬಿಕೆ ಇಂದಿಗೂ ನಡೆಯುತ್ತಿದೆ. ನ್ಯಾಯ ತಪ್ಪಿದಾಗ ಧರ್ಮದ ಶಬ್ದವಾಗಿ ಜನ್ಮ ತಾಳಿದವರು ದೈವಗಳು. ಈ ದೈವಗಳ ಮಾತು ಬದುಕಿಗೆ ಮಾರ್ಗ, ದಾರಿ ದೀಪವಾಗಿ ನಡೆಯುವುದೇ ಭೂತಕೋಲ.
ಬಹಳ ಹಳೆಯ ಕಾಲದಲ್ಲಿ ಸುಮಾರು ದ್ವಾಪರ ಯುಗದ ಅಂತ್ಯದ ಹೊತ್ತಿಗೆ ತುಳುನಾಡು ಎಂದರೆ ಇಂದಿನ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಭಾಗ. ಇಲ್ಲಿ ಬೆಟ್ಟ, ಕಾಡು, ನದಿ, ಅರಣ್ಯ ಎಲ್ಲವೂ ಜೀವಂತ ಶಕ್ತಿಯಂತೆ ಕಾಣುತ್ತಿತ್ತು. ಈ ನಂಬಿಕೆಯಿಂದಲೇ ಜನರು ಭೂತಗಳ ಆರಾಧನೆ ಶುರು ಮಾಡಿದ್ದರು. ಇಲ್ಲಿ ಭೂತ ಅಂದರೆ ಪಿಶಾಚಿಯಲ್ಲ, ದೈವದ ರೂಪ ಎಂದು ಅರ್ಥ. ಭೂತ ಎಂದರೆ ಭೂಮಿ ಮೇಲೆ ದೇವರ ಶಕ್ತಿ ತಾಳಿ ಬಂದವ ಎಂದು ಅರ್ಥ. ಹಲವಾರು ದೈವಗಳ ಕತೆಗಳಲ್ಲಿ ಒಂದು ಸಾಮಾನ್ಯ ಅಂಶ, ಅವರು ಮಾನವರಾಗಿದ್ದರು, ಆದರೆ ಧರ್ಮಕ್ಕಾಗಿ ತ್ಯಾಗಕ್ಕಾಗಿ ಬಲಿಯಾದವರು ಅವರೇ ದೈವವಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಅವರ ಸತ್ಯ, ಬಲಿದಾನ ಮತ್ತು ಶೌರ್ಯದಿಂದ ಜನರು ಅವರನ್ನ ದೇವರ ರೂಪದಲ್ಲಿ ಆರಾಧಿಸತೊಡಗಿದರು. ಉದಾಹರಣೆಗೆ ಪಂಜುರ್ಲಿ ದೈವ, ಕಾಡು ಮತ್ತು ಪ್ರಾಣಿಗಳನ್ನು ರಕ್ಷಿಸಿದ ಶಕ್ತಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗದೈವ, ಕಾಲೆದ, ಜುಮಾದಿ, ಪಿಲಿಚಾಮುಂಡಿ, ಬೊಬ್ಬರ್ಯ ಮುಂತಾದ ದೈವಗಳು ಎಲ್ಲವೂ ವಿಭಿನ್ನ ನಂಬಿಕೆಗಳ ಜೀವಂತ ರೂಪ. ಜನರಿಗೆ ದೈವವನ್ನು ನಂಬುವುದು ಸಹ ಕೇವಲ ಸಾಕಾಗಿಲ್ಲ. ದೈವವನ್ನು ಕೇವಲ ಮನಸ್ಸಿನಲ್ಲಿ ನಂಬುವುದರಿಂದ ಸಾಕಾಗಲಿಲ್ಲ. ಜನರು ದೈವದ ಶಕ್ತಿ ಮಾನವ ರೂಪದಲ್ಲಿ ಕಾಣಬೇಕೆಂದು ಬಯಸತೊಡಗಿದರು. ಅದಕ್ಕಾಗಿ ಒಬ್ಬ ಆಯ್ಕೆಯ ವ್ಯಕ್ತಿ, ಶುದ್ಧ ಹೃದಯ, ಭಕ್ತಿ ಮತ್ತು ಸೇವಾಭಾವ ಹೊಂದಿದವ ದೈವದ ವೇಷವನ್ನು ತೊಟ್ಟು ಅದೇ ದೈವವಾಗಿ ಕೋಲ ಆಚರಣೆಯಾಗಿ ಮುಂದುವರಿಯಿತು. ಕೋಲ ಅಂದರೆ ಆರಾಧನೆ, ಸೇವೆ, ಪ್ರಾರ್ಥನೆ. ಹೀಗೆ ಭೂತಕೋಲ ಹುಟ್ಟಿತು. ಭೂತಕೋಲದ ರಾತ್ರಿ ಬಾಳಿ ಬೆಳಕಿನ ನಡುವೆ ನಾದ ಸ್ವರದಲ್ಲಿ ದೈವದ ವೇಷ ತೊಟ್ಟು ವ್ಯಕ್ತಿ ಅವನಲ್ಲಿ ದೈವ ಇಳಿಯುತ್ತದೆ ಎಂದು ನಂಬಿಕೆ ಇಟ್ಟರು. ಆ ಕ್ಷಣದಿಂದ ಆತನ ಮಾತು ದೇವರ ಮಾತು, ಆತನ ದೃಷ್ಟಿ ದೇವರ ದೃಷ್ಟಿಯಾಗಿ ಹೊರಹೊಮ್ಮಿದವು. ಜನರು ಮೊರೆ ಹೋಗುತ್ತಾರೆ. ದೈವ ತನ್ನ ಸಮಸ್ಯೆ ಸರಿ ಮಾಡುತ್ತಾನೆ ಎನ್ನುವ ನಂಬಿಕೆಯನ್ನ ಇಟ್ಟರು. ದೈವವು ಹೇಳುತ್ತದೆ, ನಿನ್ನ ಮನಸ್ಸು ಸರಿ ಮಾಡು, ನಿನ್ನ ದಾರಿ ತೋರಿಸುತ್ತೇನೆ ಎಂದು. ಕೋಲದಲ್ಲಿ ನಡೆಯುವ ಸಂವಾದಗಳು ಕೇವಲ ಧಾರ್ಮಿಕ ವಿಧಿಯಲ್ಲ, ಒಂದು ಆಧ್ಯಾತ್ಮಿಕ ನ್ಯಾಯ. ಮಾನವನೊಳಗೆ ದೈವದ ಸ್ಮರಣೆ ಮತ್ತು ದೈವ ತಪ್ಪು ಮಾಡಿದರೆ ಬಿಡುವುದಿಲ್ಲ ಎನ್ನುವ ನಂಬಿಕೆಯನ್ನಿಟ್ಟು ಮುಂದುವರಿಯುತ್ತಾರೆ. ಕೋಲದ ಇತಿಹಾಸ ಮತ್ತು ನಡೆದು ಬಂದ ಹಾದಿ.
ಇದು ಸುಮಾರು ಕ್ರಿಸ್ತಪೂರ್ವ ಕಾಲದ ಕೊನೆಯ ಭಾಗದಿಂದ ಆರಂಭ ಆಯಿತು ಅಂತ ಇತಿಹಾಸಕಾರರು ಹಾಗೂ ಕೆಲವು ಶಾಸನಗಳಲ್ಲಿ ತಿಳಿದು ಬರುತ್ತದೆ. ಅಂದರೆ ಸುಮಾರು ಎರಡೂವರೆ ಸಾವಿರ ವರ್ಷದ ಹಿಂದೆಯೇ ಈ ಸಂಪ್ರದಾಯಗಳು ಇದ್ದವು ಎನ್ನುವುದಕ್ಕೆ ಶಾಸನಗಳು ಸಿಕ್ಕಿದ್ದವು. ಅಂದಿನಿಂದ ಇಂದಿನ ತನಕ ಪ್ರತಿ ತಲೆಮಾರು ಈ ಸಂಸ್ಕೃತಿಯನ್ನ ಕಾಯ್ದು ತಂದಿದೆ. ಹಳ್ಳಿಯಿಂದ ನಗರದವರೆಗೂ ಈ ನಂಬಿಕೆ ಬೇರೂರಿದೆ. ಇದು ಇದು ಕೇವಲ ತುಳುನಾಡಿನ ಕತೆ ಅಲ್ಲ, ಇದು ಜನರ ಧರ್ಮ, ಜನರ ಸತ್ಯ, ಜನರ ದೈವ ಭಕ್ತಿ ಎಂದು ಹೇಳಬಹುದು. ಕೋಲಗಳು ರಾತ್ರಿ ಹಳ್ಳಿಗಳಲ್ಲಿ ಬೆಳಗುತ್ತವೆ. ದೈವ ಬಂದು ನ್ಯಾಯ ಹೇಳುತ್ತಾನೆ, ಜನರ ಆಶೀರ್ವಾದ ಕೇಳುತ್ತಾನೆ, ಹೃದಯ ಹಗುರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ದೈವಗಳಿಗೆ ಬೆಳಕು ನೀಡುವುದು, ದೀಪ ಹಚ್ಚುವುದು ಅಂದರೆ ಅದು ದೈವಗಳಿಗೆ ಅಲ್ಲ, ಅದು ನಮ್ಮ ಜೀವನಕ್ಕೆ ದಾರಿದೀಪವಾಗಿ ಬರುತ್ತದೆ. ಇದೇ ಒಂದು ಭೂತಕೋಲದ ಶಕ್ತಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಯಾವ ದೈವಗಳು ಹೇಗೆ ಜನ್ಮ ತಾಳಿದವು ಎಂದು ಸಂಪೂರ್ಣವಾದ ವಿವರವನ್ನು ನೀಡುತ್ತೇನೆ. ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಬಂಧುಗಳೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ನಮ್ಮ ಇಂಥ ಹತ್ತು ಹಲವು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಒತ್ತಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.